ದಯವಿಟ್ಟು ಯಾರು ಸ್ಕಿಪ್ ಮಾಡ್ದಲೇ ಒಂದೇ ಒಂದು ನಿಮಿಷ ಫ್ರೀ ಮಾಡ್ಕೊಂಡು ಈ ವಿಡಿಯೋನ ನೋಡಿ, ಆದಷ್ಟು ಎಲ್ಲರಿಗೂ ಶೇರ್ ಮಾಡಿ, ಅಷ್ಟೇ ನಾನು ನಿಮ್ಮಲ್ಲಿ ಕೇಳ್ಕೊಳ್ಳೋದು. ಇದು ಕೊಕೋ ಕೋಲಾ ಕಂಪ್ನಿಯವ್ರದ್ದು Maaza ಟೆಟ್ರಾ ಪ್ಯಾಕ್ ಜ್ಯೂಸು. 10 ರೂಪಾಯಿ Maaza ಜ್ಯೂಸ್ ಅಲ್ವಾ, ಅಷ್ಟೇ ಅಲ್ವಾ 10 ರೂಪಾಯಿ ಜ್ಯೂಸು ಅಂತ ಸುಮ್ಮನಾಗ್ಬಿಡ್ತೀವಿ. ಯಾರೂ ಸಹ ಇದನ್ನು ಪ್ಯಾಕ್ ಓಪನ್ ಮಾಡಿ ಈ ಥರ ಎಲ್ಲ ಕುಡಿಯೋದಿಲ್ಲ. ಸ್ಟ್ರಾ ಹಾಕೊತಾರೆ, ಜ್ಯೂಸ್ ಕುಡಿತಾರೆ, ಬಿಸಾಕ್ತಾರೆ. ಬಟ್ ಇದ್ರ ಮ್ಯಾನುಫ್ಯಾಕ್ಚರಿಂಗ್ ಡೇಟ್ ಬಂದು 14/4/2024, ಎಕ್ಸ್ಪೈರಿ ಡೇಟ್ ಬಂದು 14/10ನೇ ತಿಂಗಳು 2024ವರೆಗೂ ಇದೆ. ಬಟ್ ಇದು ಎಷ್ಟು ಮಟ್ಟಿಗೆ ಹಾಳಾಗಿದೆ ಅಂತಂದರೆ ನೀವು ಊಹಿಸೋಕ್ಕೂ ಕೂಡ ಆಗಲ್ಲ. ಜ್ಯೂಸು ತುಂಬಾ ಸ್ಮೆಲ್ ಬರ್ತಿದೆ, ಅದರಲ್ಲಿ ಬಿಳಿದು ಹುಳ ಎಲ್ಲ ಆಡ್ತಿದೆ. ಸೈಡಲ್ಲಿ ನೋಡ್ಬೋದು ನೀವು ಎಷ್ಟು ಮಟ್ಟಿಗೆ ಹಾಳಾಗಿದೆ, ಫಂಗಲ್ಸ್ ಬಂದಿದೆ ಅಂತಂದು. ಈ ಪ್ಯಾಕ್ನ ಓಪನ್ ಮಾಡಿ ನೋಡಿದ್ರೆ ಈ ಥರ ಇದೆ ಇದರೊಳಗಡೆ. ಕಂಪ್ನಿಯವರು ಏನೋ ಒಂದು 10 ರೂಪಾಯಿ ಅವರು ದುಡ್ಡು ಮಾಡೋ ಇಂಟೆನ್ಷನ್ನಿಂದ ಇದರೊಳಗಡೆ ಏನು ಹಾಕಿ ಪ್ಯಾಕಿಂಗ್ ಮಾಡಿ ಇದನ್ನು ಕೊಡ್ತಾರೋ ಗೊತ್ತಿಲ್ಲ. ಮಕ್ಕಳಾಗಲಿ, ದೊಡ್ಡವರಾಗಲಿ, ಬೇರೆಯೊಬ್ಬರಾಗಲಿ, ಯಾರಾಗಲಿ ಯೋಚನೆ ಹಿಂದೆ ಮುಂದೆ ಯೋಚನೆ ಮಾಡ್ದಲೇ ಕುಡಿದು ಬಿಡ್ತೀವಿ. ಇದು ಎಷ್ಟು ಮಟ್ಟಿಗೆ ಹಾಳಾಗಿದೆ ಅಂತಂದರೆ ಹೇಳಬಾರ್ದು, ಅಷ್ಟಿದೆ. ಇದನ್ನು ದಯವಿಟ್ಟು ಆದಷ್ಟು ಎಲ್ಲರಿಗೂ ತಲುಪೋ ಥರ ಶೇರ್ ಮಾಡಿ.